ಹರಳೆಣ್ಣೆ ನೀರಿನಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಗೊತ್ತಾ? ತಿಳಿದ್ರೆ ನೀವು ಮಿಸ್ ಮಾಡೋದೇ ಇಲ್ಲ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹರಳೆಣ್ಣೆಯನ್ನು ಆರೋಗ್ಯ ಮತ್ತು ಸೌಂದರ್ಯಕ್ಕಾಗಿ ಬಳಸಲಾಗುತ್ತದೆ ಎಂಬುದು ತಿಳಿದಿದೆಯೇ? ಇದರಲ್ಲಿರುವ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಚರ್ಮ ಮತ್ತು ಕೂದಲಿಗೆ ತುಂಬಾ ಪ್ರಯೋಜನಕಾರಿ. ಇದನ್ನು ಪ್ರತಿದಿನ ತ್ವಚೆಗೆ ಹಚ್ಚುವುದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ. ಇದರೊಂದಿಗೆ ಮುಖದ ಸುಕ್ಕುಗಳು ಮಾಯವಾಗುತ್ತವೆ. ಹರಳೆಣ್ಣೆಯಲ್ಲಿರುವ ಸಂಕೋಚಕ ಮತ್ತು ಹೆಮೋಸ್ಟಾಟಿಕ್ ಗುಣಲಕ್ಷಣಗಳು ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಇಷ್ಟೆಲ್ಲ ಪ್ರಯೋಜನ ಇರುವ ಹರಳೆಣ್ಣೆ ನೀರನ್ನು ಬಳಸುವುದರಿಂದ ಏನೆಲ್ಲ ಅನುಕೂಲವಾಗುತ್ತದೆ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಹರಳೆಣ್ಣೆ ನೀರಿನಿಂದ ಬಾಯಿ ತೊಳೆದರೆ ಆಗುವ ಪ್ರಯೋಜನಗಳು. ಮೊಡವೆಗಳನ್ನು ಹೋಗಲಾಡಿಸಲು ಹರಳೆಣ್ಣೆಯನ್ನು ಬಳಸಬಹುದು. ಹರಳೆಣ್ಣೆ ನೀರಿನಿಂದ ಬಾಯಿಯನ್ನು ತೊಳೆಯುವ ಮೂಲಕ ಇದು ಸಂಕೋಚಕದಂತೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಚರ್ಮದಲ್ಲಿ ಹೆಚ್ಚುವರಿ ಎಣ್ಣೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಮುಖದ ಮೇಲೆ ತೆರೆದಿರುವ ರಂಧ್ರಗಳನ್ನು ಸಹ ಕಡಿಮೆ ಮಾಡುತ್ತದೆ. ಹರಳೆಣ್ಣೆಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಅಂಶಗಳು ಕಂಡುಬರುತ್ತವೆ. ಇದು ಬ್ಯಾಕ್ಟೀರಿಯಾವನ್ನು ತೊಡೆದುಹಾಕಲು ಕೆಲಸ ಮಾಡುತ್ತದೆ. ಶೇವಿಂಗ್ ಮಾಡಿದ ನಂತರ ಮುಖಕ್ಕೆ ಹಚ್ಚುವುದರಿಂದ ಸೋಂಕು ಬರುವುದಿಲ್ಲ. ಕ್ಷೌರದ ಸಮಯದಲ್ಲಿ ಕಡಿತದಿಂದ ರಕ್ತಸ್ರಾವವನ್ನು ನಿಲ್ಲಿಸಬಹುದು. ಇದು ಮುಖವನ್ನು ಮೃದುವಾಗಿಸುತ್ತದೆ. ಹರಳೆಣ್ಣೆ ನೀರಿನಿಂದ ಮುಖ ತೊಳೆದರೆ ಕಲೆಗಳು ನಿವಾರಣೆಯಾಗಿ ಚರ್ಮಕ್ಕೆ ಹೊಳಪು ಬರುತ್ತದೆ. ನೀರಿಗೆ ಸ್ವಲ್ಪ ಹರಳೆಣ್ಣೆ ಸೇರಿಸಿ ಮತ್ತು ಅದು ಕರಗುವ ತನಕ ಮಿಶ್ರಣ ಮಾಡಿ. ಅದರ ನಂತರ ಚರ್ಮವನ್ನು ತೊಳೆಯಬೇಕು. ನೀವು ಬಯಸಿದರೆ ಸ್ನಾನದ ನೀರಿಗೆ ಸೇರಿಸುವ ಮೂಲಕ ನೀವು ಹರಳೆಣ್ಣೆಯನ್ನು ಬಳಸಬಹುದು. ಚರ್ಮವು ಸಡಿಲವಾಗಲು ಅಥವಾ ನೇತಾಡಲು ಪ್ರಾರಂಭಿಸಿದರೆ ಹರಳೆಣ್ಣೆ ನೀರಿನಿಂದ ಬಾಯಿಯನ್ನು ತೊಳೆಯುವುದು ಅದ್ಭುತಗಳನ್ನು ಮಾಡಬಹುದು. ಇದು ಚರ್ಮವನ್ನು ಬಿಗಿಗೊಳಿಸಲು ಸಹಾಯ ಮಾಡುತ್ತದೆ. ಹರಳೆಣ್ಣೆಯನ್ನು ರೋಸ್ ವಾಟರ್ ಜತೆಗೆ ಬೆರೆಸಿ ಸ್ವಲ್ಪ ಸಮಯ ಬಿಟ್ಟು ಮುಖ ತೊಳೆಯಿರಿ. ಪರಿಣಾಮವನ್ನು 2-3 ವಾರಗಳಲ್ಲಿ ಕಾಣಬಹುದು. ಮುಖದ ಮೇಲೆ ಅನಗತ್ಯ ಕೂದಲು ನಿಮಗೆ ತೊಂದರೆ ಕೊಡುತ್ತಿದ್ದರೆ ನೀವು ಹರಳೆಣ್ಣೆಯನ್ನು ಬಳಸಬಹುದು. ಅರ್ಧ ಚಮಚ ಹರಳೆಣ್ಣೆ ತೆಗೆದುಕೊಂಡು ಅದರಲ್ಲಿ ರೋಸ್ ವಾಟರ್ ಮಿಕ್ಸ್ ಮಾಡಿ ನಂತರ ಮುಖದಲ್ಲಿ ಕೂದಲು ಹೆಚ್ಚಿರುವ ಭಾಗಗಳಿಗೆ ಹಚ್ಚಿ. 20 ನಿಮಿಷಗಳ ಕಾಲ ಅದನ್ನು ಬಿಡಿ. ನಂತರ ರೋಸ್ ವಾಟರ್ನಿಂದ ಮುಖ ತೊಳೆಯಿರಿ. ಇದರ ನಂತರ ಮಾಯಿಶ್ಚರೈಸರ್ ಅನ್ನು ಅನ್ವಯಿಸಿ. ಇದರಿಂದ ಕೂದಲು ಕಡಿಮೆಯಾಗುತ್ತದೆ.